ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಜನ್ಯ ದರ್ಯಪ್ಪ ಬಾಣಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ Ghatanatti. ತಮಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆಯನ್ನು ತಿಳಿಯೋಣ ಬನ್ನಿ. ಮಕರ ಸಂಕ್ರಾಂತಿಯು ಹಿಂದೂಗಳ ಪವಿತ್ರ ಹಬ್ಬವೆಂದು ಹೇಳಬಹುದು. ಸೂರ್ಯನು ತನ್ನ ಪತನವನ್ನು ಬದಲಿಸುವ ಈ ದಿನವನ್ನು ದೇಶದಾದ್ಯಂತ ವಿವಿಧ ಹೆಸರು, ಆಚರಣೆ, ಸಂಪ್ರದಾಯಗಳಲ್ಲಿ ಆಚರಿಸುತ್ತಾರೆ. ಮಕರ ಸಂಕ್ರಾಂತಿಯನ್ನು ಉತ್ತರಾಯಣ ಪುಣ್ಯಕಾಲವೆಂದು ಕರೆಯುತ್ತಾರೆ. ಸೂರ್ಯನು ಮುಂಜಾನೆ 9:02ಕ್ಕೆ ಸೂರ್ಯದೇವನು ಮಕರ ರಾಶಿಯನ್ನು ಪ್ರವೇಶ ಮಾಡುವನು. ಜನವರಿ 14ರಂದು ಹಗಲು ಸೂರ್ಯಾಸ್ತದವರೆಗೆ ಪುಣ್ಯಕಾಲವಿರುತ್ತದೆ. ಈ ದಿನ ಸೂರ್ಯದೇವನು ಕಟಕ ಸಂಕ್ರಾಂತಿಯಿಂದ ದಕ್ಷಿಣದತ್ತ ವಾಲಿ ಮಕರ ಸಂಕ್ರಾಂತಿಯಂತೆ ತನ್ನ ಮಾರ್ಗವನ್ನು ಬದಲಾಯಿಸಿ ಉತ್ತರ ಕಡೆ ಚಲಿಸುತ್ತಾನೆ. ಆದ್ದರಿಂದ ಇದನ್ನು ಸೂರ್ಯದೇವರ ಹಬ್ಬವೆಂದು ಪ್ರತಿ ಜನವರಿ 14ರಂದು ಆಚರಣೆ ಮಾಡಲಾಗುತ್ತದೆ. ದಕ್ಷಿಣಾಯನದಲ್ಲಿ ಮುಚ್ಚಿದ ಸ್ವರ್ಗದ ಬಾಗಿಲು ಈ ಉತ್ತರಾಯಣದಲ್ಲಿ ತೆರೆಯುತ್ತದೆ ಎಂಬ ಪ್ರತೀತಿ ಇದೆ. ಭೋಗಿಯ ಬಗ್ಗೆ: ಬೆಳಗ್ಗೆ ಎದ್ದು ಎರೆದುಕೊಂಡು ಕಣ್ಣಿಗೆ ಕಾಡಿಗೆಯನ್ನು ಹಚ್ಚಿಕೊಂಡು ಸಿಂಗರಿಸಿ ನಂತರ 5 ಮಡಿಕೆಗಳನ್ನು ತೆಗೆದುಕೊಂಡು ಅದರಲ್ಲಿ 5 ತರಹ ಕಾಳುಗಳನ್ನು ಹಾಕಿಕೊಂಡು ನಮ್ಮ ಮನೆಯಲ್ಲಿದ್ದ 5 ತರಹ ಹಣ್ಣುಗಳನ್ನು ಹಾಕಿಕೊಂಡು ಹೊಲಕ್ಕೆ ಹೋಗಿ ಅಲ್ಲಿ ಮಡಿಕೆಗಳನ್ನು ಮುಚ್ಚುವುದು. ಈ ವರ್ಷ ಬಂದಿರುವುದ ಸಂಕ್ರಾಂತಿಯ ಬಗ್ಗೆ ಹೇಳುತ್ತೇನೆ. ಈ ಸಂಕ್ರಾಂತಿಯು ಬಾಲದ ಕರಣದಲ್ಲಿ ಆಗಿರುವುದರಿಂದ ಬಾಲಕಿ ವಯಸ್ಕಳಾಗಿದ್ದು ನಿಂಬೋದದಿಂದ ಸ್ನಾನ ಮಾಡಿ ದೇಹಕ್ಕೆ ಕುಂಕುಮ ಹಚ್ಚಿಕೊಂಡು ಹಳದಿ ಬಣ್ಣದ ಸೀರೆಯನ್ನು ಉಟ್ಟಿಕೊಂಡು ಹಳದಿ ಬಣ್ಣದ ಕುಪ್ಪಳ ಧರಿಸಿಕೊಂಡು ಜಾಜಿ ಪುಷ್ಪವನ್ನು ಮುಡಿದು ಬಂಗಾರದ ಬಳೆಯ ಆಭರಣಗಳನ್ನು ಧರಿಸಿ ಹಸಿರು ಬಣ್ಣದ ಕುಂಚುಗೆ ಹಾಕಿಕೊಂಡು ಗದಾ ಒಂದು ಕೈಯಲ್ಲಿ ರಕ್ತ ಬಣ್ಣದ ಛತ್ರಿಯನ್ನು ಮತ್ತೊಂದು ಕೈಯಲ್ಲಿ ಆಯುಧಧಾರಳಾಗಿ ಭೂತಜಾತಿಯವಳಾದ ಸಂಕ್ರಮಣ ದೇವಿಯ ಭಿಕ್ಷಾಟನೆಯಿಂದ ತಂದಿರುವ ಸಿಹಿ ಅನ್ನದ ಪಾಯಸ ತುಂಬಿದ ಬೆಳ್ಳಿಯ ಪಾತ್ರೆಯನ್ನು ಹಿಡಿದು ಭಿಕ್ಷಾಟನೆ ಮಾಡುತ್ತಾ ಹುಲಿಯನ್ನು ವಾಹನವನ್ನಾಗಿ ಕುದುರೆಯನ್ನು ಉಪವಾಹನವನ್ನಾಗಿ ಮಾಡಿಕೊಂಡು ಸವಾರಿ ಮಾಡುತ್ತಾ ಉತ್ತರ ದಿಕ್ಕಿನಿಂದ ಆಗಮಿಸುತ್ತಾ ದಕ್ಷಿಣ ದಿಕ್ಕಿಗೆ ಮುಖವನ್ನು ಮಾಡಿಕೊಂಡು ವಾಯುವ್ಯ ದಿಕ್ಕಿಗೆ ನೋಡುತ್ತಾ ಪ್ರಯಾಣವನ್ನು ಮಾಡುತ್ತಾಳೆ. ವಾಹನ ಹುಲಿಯಾಗಿದ್ದು ಉಪವಾಹನ ಕುದುರೆಯಾಗಿರುತ್ತದೆ. ಎಳ್ಳಿನ ಉಪಮಿಶ್ರಿತ ನೀರಿನಿಂದ ಸ್ನಾನವನ್ನು ಮಾಡುವುದು, ಎಳ್ಳಿನ ಹೋಮವನ್ನು ಮಾಡುವುದು, ಎಳ್ಳು ಮಿಶ್ರಿತ ನೀರಿನ ಸೇವನೆ ಮಾಡುವುದು. ಈ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ನಮ್ಮಲ್ಲಿರುವ ಪಾಪಗಳು ತೊಳೆದು ಹೋಗುತ್ತವೆ ಎಂಬ ನಂಬಿಕೆ ಇದೆ. ಸಂಕ್ರಾಂತಿಯಂದು ಎಳ್ಳು ಬೆಲ್ಲ ತಿನ್ನುವುದು ಒಂದು ಸಂಪ್ರದಾಯ ಇದೆ. ಏಕೆಂದರೆ ಸಂಕ್ರಾಂತಿ ಹಬ್ಬವು ಚಳಿಗಾಲದಲ್ಲಿ ಇರುವುದರಿಂದ ನಮ್ಮ ಚರ್ಮ ಒಡೆದಿರುತ್ತದೆ. ಆಗ ದೇಹದಲ್ಲಿ ಕೊಬ್ಬಿನ ಅಂಶ ಹೆಚ್ಚಾದಾಗ ಚರ್ಮವು ಮತ್ತೆ ಮೊದಲಿನಂತಾಗುತ್ತದೆ. ಸಂಕ್ರಾಂತಿಯಲ್ಲಿ ಹಸುಗಳನ್ನು ಕಿಚ್ಚಿನಲ್ಲಿ ಜಿಗಿಸುವುದು ಒಂದು ಸಂಪ್ರದಾಯ ಇದೆ. ಏಕೆಂದರೆ ರೈತರ ಎಲ್ಲ ಕೆಲಸಗಳು ಮುಗಿದಿರುವುದರಿಂದ ಉಣ್ಣೆ ಮತ್ತು ತಿಗಣೆಗಳು ಹತ್ತಿರುತ್ತವೆ. ಅದಕ್ಕೆ ಜನರು ಕಿಚ್ಚಲ್ಲಿ ಹಾಯಿಸಿದಾಗ ಅವು ಉದುರಿ ಹೋಗುತ್ತವೆ ಎಂಬ ನಂಬಿಕೆ. ಮಕರ ಸಂಕ್ರಾಂತಿಯು ದನಗಳ ಹಬ್ಬವಾಗಿರುತ್ತದೆ. ಸಂಕ್ರಾಂತಿ ದಿನದಂದು ದನಕರುಗಳನ್ನು ಪೂಜೆ ಮಾಡಿ ಅವುಗಳನ್ನು ಸಿಂಗರಿಸಿ ಮೆರವಣಿಗೆ ಮಾಡಿ ಅವುಗಳಿಗೆ ಧನ್ಯವಾದ ಹೇಳುತ್ತಾರೆ. ಹೀಗೆ ಸಂಕ್ರಾಂತಿಯಲ್ಲಿ ನಾವು ಹಲವಾರು ವಿಶೇಷಗಳನ್ನು ನೋಡುತ್ತೇವೆ. ಸಾಯಂಕಾಲ ಎಲ್ಲ ಹಿರಿಯರಿಗೂ, ತಂದೆ ತಾಯಿಗಳಿಗೂ ಮತ್ತು ಬೇರೆಯವರಿಗೂ ಎಳ್ಳು ಬೆಲ್ಲವನ್ನು ಕೊಟ್ಟು ನಮಸ್ಕರಿಸಿ ಅವರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳುತ್ತೇವೆ. ಇಷ್ಟು ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.